ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ಹಾಸ್ಪಿಟ್ಲಿಗೆ ಹೊರಟು ಹೋಗಿ ಬರ್ತೀನಿ ದೊಡ್ಡಮ್ಮ ಅಂತಾನೆ. ಪೇಯ್ನ್ ಕಡಿಮೆ ಆಯಿತಾ ಅಂತಾರೆ ಕಲ್ಯಾಣಿ. ಹ್ಞೂ ದೊಡ್ಡಮ್ಮ, ಸರಿ ಹೋಯಿತು, ಈಗೇನು ಪೇಯ್ನ್ ಇಲ್ಲ ಅಂತಾನೆ ರಾಮ್. ಸುಮ್ಮನೆ ಎರಡು ದಿನ ನೋವು ತಿಂದೆ, ಪ್ರೇಮ ಕೈಲಿ ಒಂದೇ ದಿನಕ್ಕೆ ವಾಸಿಯಾಗೋಯಿತು, ಜಾಣೆ ನಮ್ಮ ಪ್ರೇಮ ಅಂತಾರೆ ಕಲ್ಯಾಣಿ. ಸರಿ ನಾನು ಹೊರಡ್ತೀನಿ ಅಪ್ಪ, ಬರ್ತೀನಿ ಅಂತಾನೆ ರಾಮ್. ರಾಮ್ ಒಂದು ನಿಮಿಷ, ಇವತ್ತು ಆಸ್ಪತ್ರೆಗೆ ಊಟ ತಗೊಂಡು ಬರಲಾ ಅಂತಾಳೆ ಪ್ರೇಮ. ಸರಿ ಅಂತಾನೆ ರಾಮ್. ಹುರುಳಿಕಾಯಿ ಸಾರು ಮಾಡ್ತೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾಳೆ ಪ್ರೇಮ. ಹ್ಞೂ ಅಂತಾನೆ ರಾಮ್. ಆಗ ರಾಮ್ಗೆ ಹಾಸ್ಪಿಟಲ್ನಿಂದ ಪೂಜಾ ನರ್ಸ್ ಕಾಲ್ ಮಾಡಿ, ಸರ್ ಮಿನಿಸ್ಟರ್ಗೆ ಚೆಸ್ಟ್ ಪೇಯ್ನ್ ಕಾಣಿಸ್ಕೊಂಡಿದೆ ಸರ್, ನಮ್ಮಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ, ಆದರೆ ಇಲ್ಲಿ ಯಾವ ಸರ್ಜನು ಇಲ್ಲ, ನೀವು ಬಂದು ಸ್ವಲ್ಪ ಅಟೆಂಡ್ ಮಾಡ್ತೀರಾ ಸರ್ ಅಂತಾಳೆ. ಶ್ಯೂರ್ ಶ್ಯೂರ್, ನಾನು ಈಗಲೇ ಹೊರಡ್ತೀನಿ, ಅವ್ರ ಕಂಡೀಷನ್ ಹೇಗಿದೆ ಇವಾಗ ಅಂತಾನೆ ರಾಮ್. ಅವರು ಅನ್ಕಾನ್ಷಿಯಸ್ ಆಗಿದ್ದಾರೆ ಸರ್ ಅಂತಾಳೆ ಪೂಜಾ. ಸರಿ, ಇಮಿಡಿಯೇಟಾಗಿ ಅವರನ್ನು I C ಯುಗೆ ಶಿಫ್ಟ್ ಮಾಡಿ, ನಾನು ಬರ್ತೀನಿ ಅಂತ ರಾಮ್ ಹೋಗ್ತಾನೆ. ಈಚೆ ಮಿನಿಸ್ಟ್ರ್ ಹೆಂಡತಿ ಅಳ್ತಾ ಹಾಸ್ಪಿಟಲ್ನಲ್ಲಿ ಕೂತಿರ್ತಾರೆ. ಅಳಬೇಡ ಅಮ್ಮ, ಇದು ರಿಪ್ಯೂಟೆಡ್ ಹಾಸ್ಪಿಟಲ್, ಇಲ್ಲೆಲ್ಲ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಅಷ್ಟು ಬೇಗ ಅಪ್ಪ ಬೇಗ ಹುಷಾರಾಗ್ತಾರೆ ಅಂತಾನೆ ಮಗ. ನಿಮ್ಮ ಅಪ್ಪ ಬೇಗ ಹುಷಾರಾಗ್ತಾರೆ ತಾನೇ, ಅವರಿಗೆ ಏನೂ ತೊಂದರೆ ಆಗಲ್ಲ ತಾನೇ, ನನಗೆ ಯಾಕೋ ಭಯ ಆಗ್ತಿದೆ ಕಣೋ, ಅವರಿಗೇನಾದರೂ ತೊಂದರೆ ಆದರೆ ನಾನು ಒಂದು ಕ್ಷಣನೂ ಬದುಕಲ್ಲ ಅಂತಾರೆ ಮಿನಿಸ್ಟರ್ ಹೆಂಡತಿ. ಆಗ ಸ್ನೇಹ ಮತ್ತು ಅವಳ ಡ್ಯಾಡ್ ಅಲ್ಲಿಗೆ ಬರ್ತಾರೆ. Don't worry madam, ಮಿನಿಸ್ಟರ್ಗೇನೂ ತೊಂದರೆ ಆಗದೆ ಇರೋ ಹಾಗೆ ನಾವು ನೋಡ್ಕೋತೀವಿ. ಸ್ನೇಹ ರಾಮ್ಗೆ ಕಾಲ್ ಮಾಡಿ ಅರ್ಜೆಂಟಾಗಿ ಬರೋಕೆ ಹೇಳು ಅಂತಾರೆ ಸ್ನೇಹನ ಡ್ಯಾಡ್. ಸರಿ ಡ್ಯಾಡ್ ಅಂತ ಸ್ನೇಹ ರಾಮ್ಗೆ ಕಾಲ್ ಮಾಡ್ತಾಳೆ. ಆದರೆ ಅವನು ಕಾಲ್ ರಿಸೀವ್ ಮಾಡಲ್ಲ. ಏನಾಯ್ತಮ್ಮ ಅಂತಾರೆ ಡ್ಯಾಡ್. ಡ್ಯಾಡಿ, ರಾಮ್ ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ, ಕಟ್ ಮಾಡ್ತಿದ್ದಾನೆ ಅಂತಾಳೆ ಸ್ನೇಹ. ಛೇ, ಯಾಕೆ ಹೀಗೆ ಮಾಡ್ತಿದ್ದಾನೆ, it's emergency case ಅಂತಾರೆ ಡ್ಯಾಡ್. ಆಗ ಪೂಜಾ ನರ್ಸ್ ಬಂದು, ಸರ್ ರಾಮ್ ಸರ್ಗೆ ಕಾಲ್ ಮಾಡಿದ್ದೆ, ಆನ್ the way ಇದ್ದಾರೆ ಸರ್ ಅಂತಾಳೆ. ರಾಮ್ ಯಾಕೆ ಹೀಗೆ ಮಾಡ್ತಿದ್ದಾನೆ, ಇವಳು ಕಾಲ್ ಪಿಕ್ ಮಾಡಿದ್ದಾನೆ, ನನ್ನ ಕಾಲ್ ಕಟ್ ಮಾಡ್ತಿದ್ದಾನೆ ಅಂದರೆ ನನ್ನ ಅವಾಯ್ಡ್ ಮಾಡ್ತಿದ್ದಾನೆ ಅಂತ ಸ್ನೇಹ ಯೋಚನೆ ಮಾಡ್ತಾಳೆ. ಈಚೆ ರಾಮ್ ಹಾಸ್ಪಿಟ್ಲಿಗೆ ಬರ್ತಾನೆ. ಪೂಜಾ ಬಂದು ಅವನ ಮಿನಿಸ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಗಿವ್ ರಿಪೋರ್ಟ್ಸ್ ಅಂತ ರಿಪೋರ್ಟ್ಸ್ನ ನೋಡ್ತಾನೆ ರಾಮ್. ನಂತರ ಅವರನ್ನು ಟೆಸ್ಟ್ ಮಾಡ್ತಾನೆ. ಸಿಸ್ಟರ್, ಇವರನ್ನು ಇಮಿಡಿಯೇಟಾಗಿ ಆಪ್ರೇಷನ್ ಥಿಯೇಟ್ರಿಗೆ ಶಿಫ್ಟ್ ಮಾಡಿ ಆ್ಯಂಡ್ ಕಾಲ್ ಅವರ್ ಆರ್ಥೋಲಜಿಸ್ಟ್ ಅಂತಾನೆ ರಾಮ್. ಓಕೆ ಅಂತ ಪೂಜಾ ಹೋಗ್ತಾಳೆ. ರಾಮ್ ಮಿನಿಸ್ಟ್ರನ್ನ ಟೆಸ್ಟ್ ಮಾಡ್ತಾ ಇರುವಾಗ ಸ್ನೇಹ ಬಂದು, ರಾಮ್ ಈಗ ಹೇಗಿದೆ ಮಿನಿಸ್ಟ್ರ್ ಕಂಡೀಷನ್, ನಾನೇನಾದರೂ ಹೆಲ್ಪ್ ಮಾಡಬೇಕಾ ರಾಮ್, ನನ್ನ ಕಡೆ ನೋಡು ರಾಮ್, ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ಯಾ, ಅಷ್ಟು ಸಲ ಕಾಲ್ ಮಾಡಿದರೂ ಪಿಕ್ ಮಾಡಿಲ್ಲ, ಇವಾಗ ಮಾತಾಡಿಸ್ತಿದ್ದೀನಿ ಮಾತಾಡ್ತಿಲ್ಲ ಯಾಕೆ ಅಂತಾಳೆ ಸ್ನೇಹ. ಯಾಕೆ ಅಂತ ಗೊತ್ತಿಲ್ವಾ ನಿನಗೆ, ನೀನೀಗ ನನ್ನ ಕಣ್ಣಿಗೆ ಡಾಕ್ಟರ್ ಸ್ನೇಹಾಗೆ ಕಾಣ್ತಿಲ್ಲ, ಮರ್ಡರ್ ಸ್ನೇಹಾಗೆ ಕಾಣಿಸ್ತಿದ್ಯಾ ಅಂತಾನೆ ರಾಮ್. ಪ್ಲೀಸ್ ರಾಮ್ ಅಂತಾಳೆ ಸ್ನೇಹ. What please, ನೀನು ಮಾಡಿರೋದು ನೆನೆಸ್ಕೊಂಡ್ರೆ ಈಗಲೂ ನನ್ನ ರಕ್ತ ಕುದೀತಾ ಇದೆ ನೋಡು, ನನ್ನ ಕಣ್ಣಿಗೆ ಕಾಣದೆ ಇಲ್ಲಿಂದ ಹೊರಡು, ನಿನ್ನ ಮುಖ ನೋಡ್ಕೊಂಡು ನೋಡೋಕ್ಕೂ ಅಸಹ್ಯ ಆಗ್ತಿದೆ ನನಗೆ ಅಂತಾನೆ ರಾಮ್. ರಾಮ್ ಹೀಗೆಲ್ಲ ಮಾತಾಡಬೇಡ ಅಂತಾಳೆ ಸ್ನೇಹ. ಏಯ್, ನಿನಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ, ನಿನ್ನಂಥ ಕೊಲೆಗಡಕರನ್ನ ನೋಡಿದ್ರೇ ಇರಿಟೇಟ್ ಆಗುತ್ತೆ ನನಗೆ, ಅಂಥದ್ರಲ್ಲಿ ಮಾತಾಡ್ತಾ ಕೂರ್ಲಾ, ಗೆಟ್ ಲಾಸ್ಟ್ ಗೆಟ್ ಲಾಸ್ಟ್ ಅಂದೆ, ಹೇಳಿದ್ದು ಕೇಳಿಸ್ಲಿಲ್ವಾ ಅಂತಾನೆ ರಾಮ್.
ಸ್ನೇಹ ಅಲ್ಲಿಂದ ಬರ್ತಾಳೆ. ಈಚೆ ರಾಮ್ ಸಂಕೇತ್ ಅವರಿಗೆ ಇಮಿಡಿಯೇಟಾಗಿ ಆಂಜಿಯೋಪ್ಲಾಸ್ಟ್ ಮಾಡಬೇಕು, ಮಿನಿಸ್ಟರ್ಗೆ ವ್ಯವಸ್ಥೆ ಮಾಡಿ ಅಂತಾನೆ. ಸರಿ, ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಆ ಡಾಕ್ಟರ್ ಹೋಗ್ತಾರೆ. ಸಿಸ್ಟರ್, ಬೇರೆ ಡಾಕ್ಟರ್ಸ್ನ ಆಪ್ರೇಷನ್ ಥಿಯೇಟ್ರಿಗೆ ಬರೋಕೆ ಹೇಳಿ ಅಂತಾನೆ ರಾಮ್. ಓಕೆ ಸರ್ ಅಂತಾರೆ ಸಿಸ್ಟರ್. ಈಚೆ ರಾಮ್ ಆಪ್ರೇಷನ್ಗೆ ಶುರು ಮಾಡ್ತಾನೆ. ಅವನ ಜೊತೆ ಇನ್ನಿಬ್ಬರು ಇರ್ತಾರೆ. ಆಗ ಅಲ್ಲಿಗೆ ಸ್ನೇಹನೂ ಬರ್ತಾಳೆ. ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತಾನೆ ರಾಮ್. ನಿನಗೆ ಹೆಲ್ಪ್ ಮಾಡೋಕ್ಕೆ ರಾಮ್ ಅಂತಾಳೆ ಸ್ನೇಹ. ನನಗೆ ಹೆಲ್ಪ್ ಮಾಡೋಕ್ಕೆ ಡಾಕ್ಟರ್ಸ್ ಇದ್ದಾರೆ, you please go ಅಂತಾನೆ ರಾಮ್. ರಾಮ್ ಪ್ಲೀಸ್ ಅಂತಾಳೆ ಸ್ನೇಹ. ನನ್ನ ಪಿತ್ತ ನೆತ್ತಿಗೇರೋಕ್ಕೂ ಮುಂಚೆ ಇಲ್ಲಿಂದ ಹೊರಡು, ನೀನಿದ್ರೆ ನನ್ನ ಮೂಡ್ ಹಾಳಾಗುತ್ತೆ, ಪ್ಲೀಸ್ ನನಗೆ ಕೆಲಸ ಮಾಡೋಕೆ ಬಿಡು, ಗೆಟ್ ಲಾಸ್ಟ್, ಹೊರಡು ಇಲ್ಲಿಂದ ಅಂತಾನೆ ರಾಮ್. ಸ್ನೇಹ ಹೋಗ್ತಾಳೆ. ಈಚೆ ಪ್ರೇಮ ಅಡುಗೆ ಮಾಡಿ ಬಾಕ್ಸ್ಗೆಲ್ಲ ಹಾಕ್ತಿರ್ತಾಳೆ. ಆಗ ಕಾವ್ಯ ಬಂದು, ಅಕ್ಕ ಎಲ್ಲಿಗೆ ಹೊರಟಿದ್ಯಾ ಅಂತಾಳೆ. ರಾಮ್ಗೆ ಊಟ ತಗೊಂಡು ಹೋಗ್ತಿದ್ದೀನಿ ಅಂತಾಳೆ ಪ್ರೇಮ. ಏನಕ್ಕ ಹೇಳ್ತಿದ್ಯಾ, ನೀನು ಯಾಕೆ ರಾಮಂಗೆ ಊಟ ತಗೊಂಡು ಹೋಗಬೇಕು ಅಂತಾಳೆ ಕಾವ್ಯ. ಏಯ್, ರಾಮ್ ನನ್ನ ಗಂಡ ಕಣೆ, ಅವನಿಗೆ ಊಟ ತಗೊಂಡು ಹೋಗೋದು ನನಗಿಷ್ಟ ಅಂತಾಳೆ ಪ್ರೇಮ. ಅಕ್ಕ ನೀನು ಯಾಕೆ ಇಷ್ಟೊಂದು ಒಳ್ಳೆಯವಳು, ನೀನು ಆ ರಾಮ್ಗೆ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, he don't deserve love ಅಕ್ಕ ಅಂತಾಳೆ ಕಾವ್ಯ. ನೋಡು, ಹಾಗೆಲ್ಲ ಹೇಳಬೇಡ, ಪಾಪ ಕಣೆ ಅವನು, ಕ್ಯಾಂಟೀನಲ್ಲಿ ಏನೇನೋ ತಿಂದಿರ್ತಾನೆ, ಅದಕ್ಕೆ ಮನೆ ಊಟ ತಿನ್ನಬೇಕು ಅವನು, ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಅದೆಲ್ಲ ಬಿಡು, ಒಂದು ಸಹಾಯ ಮಾಡ್ತೀಯಾ? ಮನೇಲಿ ಯಾರೂ ಇಲ್ಲ ಕಣೆ, ಕಲ್ಯಾಣಿ ಅತ್ತೆಗೆ ಮಹಾದೇವ ಅವರಿಗೆ ನೀನೇ ಊಟ ಬಡಿಸಬೇಕು ಅಂತಾಳೆ ಪ್ರೇಮ. ಸರಿ ಬಡಿಸ್ತೀನಿ, ಇದೇನು ಮನೆ ಇಷ್ಟೊಂದು ಖಾಲಿ ಖಾಲಿ ಅನ್ನಿಸ್ತಿದೆ, ನಿನ್ನತ್ತೆ ಗ್ಯಾಂಗ್ ಎಲ್ಲ ಶ್ರೀಧರ್ ಮಾವನ ಜೊತೆ ಎಲ್ಲೋ ಹೋದರು ಅಂತಾಳೆ ಕಾವ್ಯ. ನಮ್ಮತ್ತೆ ಅವ್ರ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ಅದೆಲ್ಲ ಬಿಡು, ಅವರಿಗೆ ಊಟ ಬಡಿಸ್ತೀಯ ತಾನೆ ಅಂತಾಳೆ ಪ್ರೇಮ. ಸರಿ ಅಕ್ಕ, ನೀನು ಹೋಗ್ಬಿಟ್ಟು ಬಾ ಅಂತಾಳೆ ಕಾವ್ಯ. ಪ್ರೇಮ ಹೋಗ್ತಾಳೆ. ಆಹಾ, ಘಮ ಘಮ ಅಂತಿದೆ, ಟೇಸ್ಟ್ ಮಾಡೋಣ ಅಂತ ಕಾವ್ಯ ಟೇಸ್ಟ್ ಮಾಡುವಾಗ ಸಾಂಬಾರು ಪಾತ್ರೆ ಕೆಳಗಡೆ ಬೀಳುತ್ತೆ. ಅಯ್ಯಯ್ಯೋ, ಅಕ್ಕ ಮಾಡಿರೋ ಅಡುಗೆ ಎಲ್ಲ ಚೆಲ್ಲೋಯ್ತು, ಈಗೇನು ಮಾಡೋದು, ಅತ್ತೆ ಮತ್ತು ಮಹಾದೇವ ಊಟಕ್ಕೆ ಮನೆಗೆ ಬಂದುಬಿಡ್ತಾರೆ, ಆದರೆ ಅಡುಗೆ ಎಲ್ಲ ಚೆಲ್ಲೋಯ್ತು, ಏನಪ್ಪ ಮಾಡೋದು ಅಂತಾಳೆ ಕಾವ್ಯ. ಈಚೆ ಮಿನಿಸ್ಟ್ರ್ ಮಗ, ಟೆನ್ಷನ್ ಮಾಡ್ಕೋಬೇಡ ಅಮ್ಮ, ಡಾಕ್ಟ್ರ್ ಸರ್ಜರಿ ಮಾಡ್ತಿದ್ದಾರಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತಾನೆ. ಆಗ ರಾಮ್ ಬರ್ತಾನೆ. ಡಾಕ್ಟರ್, ನಮ್ಮ ಯಜಮಾನ್ರು ಹೇಗಿದ್ದಾರೆ, ಅವರಿಗೇನು ತೊಂದರೆ ಇಲ್ಲ ತಾನೆ ಅಂತಾರೆ ಮಿನಿಸ್ಟ್ರ್ ಹೆಂಡ್ತಿ. ನೀವು ಚಿಂತೆ ಮಾಡಬೇಡಿ ಅಮ್ಮ, he is completely all right, angioplasty ತುಂಬ ಚೆನ್ನಾಗಾಗಿದೆ, ಇನ್ನು ಸ್ವಲ್ಪ ಹೊತ್ತು ಪ್ರಜ್ಞೆ ಬರುತ್ತೆ ಅಂತಾನೆ ರಾಮ್. ನಿಮಗೆ ಪುಣ್ಯ ಬರಲಿ ಅಂತಾರೆ ಹೆಂಡ್ತಿ. It's okay, ಡಾಕ್ಟರಾಗಿ ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಅವಶ್ಯಕತೆ ಇಲ್ಲ, ಮಿನಿಸ್ಟರ್ಗೆ ಯಾವ ಅಪಾಯನೂ ಇಲ್ಲ, ಪ್ರಜ್ಞೆ ಬಂದ ಕೂಡಲೇ ಸಿಸ್ಟರ್ ಬಂದು ಹೇಳ್ತಾರೆ, ನೀವು ಹೋಗಿ ಮಾತಾಡಿಸ್ಬೋದು ಅಂತ ರಾಮ್ ಬರ್ತಾನೆ. ಈಚೆ ಕಾವ್ಯ ಫೋನ್ ನೋಡ್ತಾ ಅಡುಗೆ ಮಾಡ್ತಿರ್ತಾಳೆ. ಈಗ ಉಪ್ಪು ಹಾಕಬೇಕು, ಉಪ್ಪು ಹಾಕಿ ಗರಗರ ತಿರುಗಿಸ್ಬೇಕು ಅಂತ ತಿರುಗಿಸ್ತಾಳೆ. ಇಷ್ಟೇ ಅಲ್ವಾ, ಸದ್ಯ ಇಷ್ಟು ಈಸಿನಾ ಟೊಮೆಟೊ ಗೊಜ್ಜು ಮಾಡೋದು, ನಾನೇನೋ ತುಂಬ ಕಾಂಪ್ಲಿಕೇಟ್ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಚಪಾತಿ ಮಾಡಬೇಕು, ಅದಕ್ಕೇನು ವೀಡಿಯೋ ಬೇಡ, ಅಮ್ಮ ಮಾಡಿದ್ದು ನೋಡಿದ್ದೀನಲ್ವಾ ಹಾಗೆ ಮಾಡ್ತೀನಿ ಅಂತ ಚಪಾತಿ ಹಿಟ್ಟು ಕಲಿಸ್ತಾ, ಪರವಾಗಿಲ್ವೇ ನನಗೆ ಚಪಾತಿ ಹಿಟ್ಟು ಕಲ್ಸೋಕೆ ಬರುತ್ತೆ, ವೆಲ್ಡನ್ ಕಾವ್ಯ, ಈಗ ಲಟ್ಟಿಸ್ಬೇಕು ಅಂತ ಚಪಾತಿನ ಲಟ್ಟಿಸ್ತಾಳೆ ಕಾವ್ಯ. ನಂತರ ಚಪಾತಿನ ಕಾಯಿಸ್ತಾ ಈಚೆ ಚಪಾತಿ ಲಟ್ಟಿಸ್ತಾ ಇರುವಾಗ ಚಪಾತಿ ಸೀದೋಗುತ್ತೆ. ಮಹಾದೇವ ಮನೆಗೆ ಬಂದು ಏನಿದು ಮನೆಯೆಲ್ಲ ಈ ಪಟೆ ಹೊಗೆ ತುಂಬಿಕೊಂಡಿದೆ ಅಂತ ಬರುವಾಗ ಕಾವ್ಯ ಚಪಾತಿ ನೋಡಿ ಅಯ್ಯಯ್ಯೋ ಇದನ್ನು ಮರ್ತುಬಿಟ್ಟೆ, ಸೀದು ಹೋಗ್ಬಿಟ್ಯಾ ಅಂತ ತೆಗಿತಾಳೆ ಕಾವ್ಯ. ಕಾವ್ಯ ಇಲ್ಲೇನು ಮಾಡ್ತಿದ್ಯಾ, ಕಾಲೇಜಲ್ಲಿ ಮಾಡಿದ್ದು ಸಾಲದು ಅಂತ ಇಲ್ಲೂ ರಾಕೆಟ್ ಬಿಟ್ಟು ಹೊಗೆ ಎಬ್ಬಿಸ್ತಿದ್ಯಾ ಅಂತಾನೆ ಮಹಾದೇವ. ನನ್ನ ರೇಗ್ಸೋಕೆ ಕಾಯ್ತಿರ್ತೀಯ ಅಲ್ವಾ, ನಾನಿವತ್ತು ಅಡುಗೆ ಮಾಡ್ತಿದ್ದೀನಿ, ಟೊಮೆಟೊ ಗೊಜ್ಜು ಚಪಾತಿ ರೈಸ್ ಎಲ್ಲ ಮಾಡಿದ್ದೀನಿ ಅಂತಾಳೆ ಕಾವ್ಯ. ಈ ದೇಹದಿಂದ ದೂರನಾದೆ ಯಾಕೆ ಆತ್ಮನೇ, ಈ ಅಡುಗೆ ನ್ಯಾಯವೇ, ಇದೇನು ತಿಂದರೆ ನಾನು ಉಳಿತೀನಾ? ಏಯ್ ಇದ್ದಕ್ಕಿದ್ದಾಗೆ ಏನಾಯ್ತು ನಿನಗೆ, ಹುಷಾರಾಗಿದೆಯಾ ತಾನೇ ಅಂತಾನೆ ಮಹಾದೇವ. ಯಾಕೆ ಹಿಂಗೆ ಹೇಳ್ತಿದ್ಯಾ ಅಂತಾಳೆ ಕಾವ್ಯ. ನೀನು ಅಡುಗೆಗೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ, ಅಡುಗೆ ಮಾಡ್ತಿದ್ದೀನಿ ಅಂತಿದೆಯಲ್ಲ ಅಂತಾನೆ ಮಹಾದೇವ. ಅದು ಪ್ರೇಮಕ್ಕ ಮಾಡಿದ ಅಡುಗೆನ ಬೈ ಮಿಸ್ಸಾಗಿ ಚೆಲ್ಬಿಟ್ಟೆ, ಅದಕ್ಕೆ ಮಾಡ್ತಿದ್ದೀನಿ ಅಂತಾಳೆ ಕಾವ್ಯ. ಆದರೂ ಪರವಾಗಿಲ್ಲ, ನಿನಗೂ ಅಡುಗೆ ಮಾಡೋಕ್ಕೆ ಬರ್ತದೆ ಅಂದಂಗೆ ಆಯಿತು ಅಂತಾನೆ ಮಹಾದೇವ. ಅದೇನು ಬ್ರಹ್ಮವಿದ್ಯೆನಾ, ನೀನೀಗ ಡೈನಿಂಗ್ ಟೇಬಲ್ ಹತ್ರ ಹೋಗು, ಅತ್ತೆನ ನಾನು ಕರ್ಕೊಂಡು ಬರ್ತೀನಿ, ನಾನಿವತ್ತು ಮಾಡಿರೋ ಅಡುಗೆನ ನಿಮ್ಮಿಬ್ಬರಿಗೂ ಬಡಿಸ್ತೀನಿ ಸರಿನಾ ಅಂತ ಕಾವ್ಯ ಹೋಗ್ತಾಳೆ. ಏನು ಶಿವ ಇದು, ಇದ್ದಕ್ಕಿದ್ದಾಗೆ ಈ ಪಾಟಿ ಬದಲಾವಣೆ, ಅಡುಗೆ ಮಾಡಿರೋದು ಅಲ್ಲದೆ ನಾನೇ ಬಡಿಸ್ತೀನಿ ಅಂತವಳೆ, ಅಲಲೇ ಇಂಥದ್ದೊಂದು ಭಾಗ್ಯ ನನ್ನ ಜೀವನದಲ್ಲಿ ಬರ್ತದೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಇವಾಗ ಸಂದಾಗಿ ತಿನ್ನೋದೇ ಅಲ್ಲ, ಮನೇನ ಈ ಪಾಟಿ ಹೊಗೆ ಎಬ್ಬಿಸ್ತವಳೆ, ಇನ್ನು ಅವಳು ಮಾಡಿರೋದನ್ನು ತಿಂದರೆ ನಾನು ಹೊಗೆ ಹಾಕ್ಕೊಳ್ಳಲ್ಲ ತಾನೆ, ಆಮೇಲೆ ನೋಡ್ಕೊಳ್ಳೋಣ ಅಂತಾನೆ ಮಹಾದೇವ. ಈಚೆ ಸ್ನೇಹ ರಾಮ್ ಕ್ಯಾಬಿನ್ಗೆ ಬಂದು ಸಾರಿ ರಾಮ್, ನನ್ನಿಂದ ತಪ್ಪಾಯಿತು, ದಯವಿಟ್ಟು ಕ್ಷಮಿಸು, ತಿಳಿದೇ ಮಿಸ್ಟೇಕ್ ಮಾಡಿಬಿಟ್ಟೆ ಅಂತಾಳೆ. ಮಿಸ್ಟೇಕಾ? ಜೀವದ ಜೊತೆ ಆಟ ಆಡೋದು ನಿನಗೆ ಬರೀ ಮಿಸ್ಟೇಕ್ ಥರ ಕಾಣಿಸ್ತಿದ್ಯಾ ಅಂತಾನೆ ರಾಮ್. ಇಲ್ಲ ರಾಮ್ ಅದು ಅಂತ ಸ್ನೇಹ ಹೇಳುವಾಗ, ಏಯ್ ಹಾಗೆ ಹೇಳೋದಕ್ಕೆ ನಾಚಿಕೆ ಆಗಲ್ಲ ನಿನಗೆ, ಇದು ಮಿಸ್ಟೇಕ್ ಅಲ್ಲ, murder, it's a plan murder ಅಂತಾನೆ ರಾಮ್. ಪ್ಲೀಸ್ ರಾಮ್, ಇನ್ನೊಂದ್ಸಲ ಹೀಗೆ ಮಾಡಲ್ಲ ಅಂತಾಳೆ ಪ್ರೇಮ. ನೀನು ಈ ಥರ ಸಾರಿ ಕೇಳಿದರೆ ಹೋಗಿರೋ ತಾತನ ಜೀವ ವಾಪಸ್ ಬರುತ್ತಾ? ನಿನ್ನ ದುಡ್ಡಿಗೋಸ್ಕರ ಕಳೆದಿರೋ ಆ ಮಗು ಕಾಲು ವಾಪಸ್ ಬರುತ್ತಾ ಹೇಳು, ವಾಪಸ್ ಬರುತ್ತಾ? You are unfit your profession, ನಿನ್ನ ಈ ಜನ್ಮದಲ್ಲಿ ಕ್ಷಮಿಸೋದಿಲ್ಲ ಅಂತ ರಾಮ್ ಹೋಗ್ತಾನೆ. ರಾಮ್ಗೆ ನನ್ನ ಮೇಲೆ ತುಂಬ ಬ್ಯಾಡ್ ಒಪಿನಿಯನ್ ಬಂದಿದೆ, ನಾನೇನು ಮಾಡಲಿ ಈಗ ಅಂತ ಯೋಚನೆ ಮಾಡುವಾಗ ಸ್ನೇಹಂಗೆ ಕ್ಯಾಂಟೀನ್ ಅವನು ಕಾಲ್ ಮಾಡಿ, ಮೇಡಮ್ ಕ್ಯಾಂಟೀನ್ಗೆ ರಾಮ್ ಸರ್ ವೈಫ್ ಬಂದಿದ್ದಾರೆ ಅಂತಾನೆ. ಅವಳು ಯಾಕೆ ಬಂದಿದ್ದಾಳೆ ಅಲ್ಲಿಗೆ ಅಂತಾಳೆ ಸ್ನೇಹ. ರಾಮ್ ಸರ್ಗೆ ಊಟ ತಂದಿದ್ದಾಳೆ ಅಂತಾನೆ ಅವನು. ಊಟ ತಂದಿದ್ದಾಳೆ ಅವಳು, ಅವಳಿಗೆ ಇವತ್ತು ಸರಿಯಾಗಿ ಊಟ ಮಾಡಿಸಿ ಕಳಿಸ್ತೀನಿ ನಾನು ಅಂತ ಕಾಲ್ ಕಟ್ ಮಾಡ್ತಾಳೆ ಸ್ನೇಹ. ಈಚೆ ಮಹಾದೇವ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಚೆನ್ನಾಗಿ ತಿನ್ನಬೇಕು ಇವತ್ತು ಅಂತ ಹಾಡನ್ನು ಹೇಳ್ತಿರ್ತಾನೆ. ಆಗ ಕಲ್ಯಾಣಿನ ಕರ್ಕೊಂಡು ಬಂದು ಕಾವ್ಯ ಕೂರಿಸ್ತಾಳೆ. ನಂತರ ಅಡುಗೆನ ತಂದಿಟ್ಟು ಮೊದಲು ಚಪಾತಿನ ಹಾಕ್ತಾಳೆ. ನೀನು ಕೂತ್ಕೋ ಅಮ್ಮ ಅಂತಾರೆ ಕಲ್ಯಾಣಿ. ನಾನು ಆಮೇಲೆ ತಿಂತೀನಿ ಅತ್ತೆ, ನೀವು ತಿಂತಾಯಿರಿ, ಬಿಸಿ ಬಿಸಿ ಚಪಾತಿನ ತರ್ತೀನಿ ಅಂತ ಕಾವ್ಯ ಹೋಗ್ತಾಳೆ. ಚಪಾತಿನ ಮುರಿಯೋಕ್ಕಾಗದೆ ಇಬ್ಬರು ಮುಖ ಮುಖ ನೋಡ್ಕೋತಾರೆ. ಏನಿದು ಈ ಪಾಟಿ ಗಟ್ಟಿಯಾಗಿದೆ ಚಪಾತಿ ಅಂದ್ಕೊಂಡು ಪರೋಟ ಮಾಡವಳಾ ಅಂತ ಎರಡೂ ಕೈಯಿಂದ ಚಪಾತಿನ ಹರಿಯೋಕೆ ನೋಡಿ ಮಹಾದೇವ ಚಪಾತಿನ ತುಂಡು ಮಾಡ್ತಾನೆ. ಅಮ್ಮ ಇಲ್ಲಿ ಕೊಡು, ಹಂಗಾರಿದ್ರೆ ಬರಲ್ಲ ಅಂತ ಚಪಾತಿನ ಹರಿದು ಕೊಡ್ತಾನೆ ಮಹಾದೇವ. ಚಪಾತಿನ ಟೊಮೆಟೊ ಗೊಜ್ಜಿಗೆ ಮುಡ್ಸ್ಕೊಂಡು ತಿಂದು ಇಬ್ಬರು ಶಾಕ್ ಆಗ್ತಾರೆ. ಈಚೆ ಪ್ರೇಮ್ನ ಹತ್ರ ಸ್ನೇಹ ಬಂದು, ನೀನು ಯಾಕೆ ಬಂದಿದ್ಯಾ ಇಲ್ಲಿ, ಈ ಕೂಡಲೇ ಈ ಜಾಗದಿಂದ ಹೊರಡಲೇಬೇಕು ನೀನು ಅಂತಾಳೆ. ನನ್ನ ಗಂಡಂಗೆ ಊಟ ತಗೊಂಡು ಬಂದಿರೋದು ಅಂತಾಳೆ ಪ್ರೇಮ. ಮಾತು ಮಾತಿಗೂ ನನ್ನ ಗಂಡ ನನ್ನ ಗಂಡ ಅಂತ ಬಿ ಪಿ ರೈಸ್ ಮಾಡಿಸ್ಬೇಡ ನನಗೆ ಅಂತಾಳೆ ಸ್ನೇಹ. ರಾಮ್ ನನ್ನ ಗಂಡ, ಹಾಗಾಗಿ ರಾಮ್ ನನ್ನ ಗಂಡ ಅಂತ ಹೇಳೇ ಹೇಳ್ತೀನಿ ಅಂತಾಳೆ ಪ್ರೇಮ. ನಿನ್ನ ಅಂತ ಸ್ನೇಹ ಪ್ರೇಮಂಗೆ ಕೈ ಎತ್ತುವಾಗ ರಾಮ್ ಬಂದು ಅವಳ ಕೈನ ಹಿಡ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.